ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಬನ್ನಿ, ಇವತ್ತು ನಾನು meesho and Flipkartನಿಂದ ಏನೇನು ಜ್ಯುವೆಲರ್ಸ್ ತರಿಸಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಬನ್ನಿ ಇವಾಗ ನೋಡೋಣ ಯಾವ್ಯಾವ ಥರ ಜ್ಯುವೆಲರಿ ಇದೆ ಅಂತ. ನನ್ನ ಹತ್ರ ತುಂಬ ಕಲೆಕ್ಷನ್ಸ್ ಇದೆ. ನಾನು ಯಾವ್ಯಾವ ಥರ ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನಾನು ವೇರ್ ಮಾಡಿ ಹೇಳ್ತೀನಿ ನಿಮಗೆ ಯಾವ ಥರ ಇದೆ, ನಾನು ಯಾವ ಥರ ತೊಗೊಂಡಿದ್ದೀನಿ ಅಂತ, ಹೇಗೆ ಕಾಣುತ್ತೆ ಅಂತ ನಾನು ತೋರಿಸ್ತೀನಿ ಬನ್ನಿ ನೋಡೋಣ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು.
ನೋಡಿ, ಇಷ್ಟು ಜ್ಯುವೆಲರೀಸ್ ಇದೆ. ನಾನು ಲಿಂಕ್ ಹಾಕ್ತೀನಿ ನಿಮಗೆ, meesho and Flipkart link ಹಾಕಿರ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಯಿತು ತಗೊಳ್ಳಿ, ತುಂಬ ಚೆನ್ನಾಗಿದೆ. ಈಗ ಫಸ್ಟಿಗೆ ಒಂದೊಂದೇ ತೋರಿಸಿ ನಾನು ವೇರ್ ಮಾಡಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ.
ಬನ್ನಿ ಈ ಜ್ಯುವೆಲರಿ ಟ್ರೈ ಮಾಡೋಣ, ತುಂಬ ಚೆನ್ನಾಗಿದೆ. ನಂದು ವಾಯ್ಸ್ ಹೋಗಿದೆ, ಹಾಗಾಗಿ ಬೇಜಾರು ಮಾಡ್ಕೋಬೇಡಿ ವಾಯ್ಸ್ ಈ ಥರ ಇದೆ ಅಂತ. ಸ್ವಲ್ಪ ಶೀತ ಆಗಿ ವಾಯ್ಸ್ ಹೋಗಿದೆ. ಈ ಜ್ಯುವೆಲರಿ ಬಂದು ಇದು ಲಕ್ಷ್ಮಿ ಪೆಂಡೆಂಟ್ ಇದೆ, ಲಕ್ಷ್ಮೀ ದೇವರಿದೆ ಎಲ್ಲದರಲ್ಲೂ, ರೆಡ್ ಆ್ಯಂಡ್ ಗ್ರೀನಲ್ಲಿದೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಸ್ಯಾರಿಗಿರ್ಬೋದು, ಡ್ರೆಸ್ಗಿರ್ಬೋದು, ಎಲ್ಲದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಂಥರ ಲುಕ್ ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಮತ್ತು ಇನ್ನೊಂದು ನೆಕ್ಸ್ಟು ನೋಡೋಣ ಬನ್ನಿ. ನೋಡಿ, ಇದು ಒಂಥರ ಸಖತ್ತಾಗಿದೆ, ಒಂಥರ ನೆಕ್ಕಿಗೆ ಚೆನ್ನಾಗಿ ಕಾಣುತ್ತೆ, ಒಂಥರ ಕ್ಯೂಟಾಗಿದೆ. ಆ ಗೆಜ್ಜೆ ಥರ ಕೊಟ್ಟಿದ್ದಾರಲ್ಲ, ಅದೇ ಒಂಥರ ಕ್ಯೂಟಾಗಿ ಕಾಣುತ್ತೆ ಅಲ್ಲ. ನೋಡಿ, ನೀವು ಒಮ್ಮೆ ಹಾಕಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ನಿಮಗೆ ಗೊತ್ತಾಗಲಿ ಅಂತ ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಈಗ ಇದು ಈ ಜ್ಯುವೆಲರಿ ಇದೆಯಲ್ಲ, ಇದಂತೂ ಸಖತ್ತಾಗಿದೆ, ನೆಕ್ಕಿಗೆ ತುಂಬ ಚೆನ್ನಾಗಿ ಕೂರುತ್ತೆ, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನೆಕ್ಕಿಗೆ ಕರೆಕ್ಟಾಗಿ ಕೂರುತ್ತೆ, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕೂತ್ಕೊಂಡಿದೆ ಅಂತ. ಅದು ಪಲ್ಸ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದು ಡಿಸೈನೇ ಒಂಥರ ಲುಕ್ಕಾಗಿದೆ ಅಲ್ವಾ. ಇನ್ನು ನೆಕ್ಸ್ಟ್ ಜ್ಯುವೆಲರಿ ಹೇಳಬೇಕಂದ್ರೆ ಇದು ಕಾಸಿನ ಸರ. ಆವಾಗಿನ ಕಾಲದಲ್ಲಿ ಕಾಸಿನ ಸರ ಇರಲೇಬೇಕಿತ್ತು, ಹಂಗಾಗಿ ಕಾಸಿನ ಸರ ಇದು. ಈಗ ನನಗೊಂಥರ ಇಷ್ಟ ಆಯಿತು, ಹಂಗಾಗಿ ನಾನು ತೊಗೊಂಡಿದ್ದೀನಿ ಕಾಸಿನ ಸರ. ತುಂಬ ಚೆನ್ನಾಗಿದೆ ಅಲ್ಲ, ನೋಡೋಕ್ಕೆ ಒಂಥರ ಲುಕ್ಕಾಗಿದೆ. ಈ ಕಾಸೆಲ್ಲ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಒಂಥರ ಜೋಡಿಸಿ ಥರ ನೀಟಾಗಿ ಮಾಡಿದ್ದಾರೆ ನೋಡಿ, ಅದು ಎಷ್ಟು ಚೆನ್ನಾಗಿದೆ ಅಂತ. ನನಗೆ ತುಂಬ ಇಷ್ಟ ಆಯಿತು, ಹಂಗಾಗಿ ನಾನು ಕಾಸಿನ ಸರ ತೊಗೊಂಡಿದ್ದೀನಿ. ನಾನು ಒಮ್ಮೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಲುಕ್ಕಾಗಿ ಕಾಣುತ್ತೆ. ಸ್ಯಾರಿಗಂತೂ ಎದ್ದು ಕಾಣಿಸುತ್ತೆ, ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೂ.
ತುಂಬ ಚೆನ್ನಾಗಿದೆ. ನೀವು ಬೇಕಂದರೆ ತಗೊಳ್ಳಿ, ಬೈ ಮಾಡಿ. ನನಗಿಷ್ಟ ಆಯಿತು, ಹಾಗಾಗಿ ನಾನು ತೊಗೊಂಡಿದ್ದೀನಿ. ಏಕೆಂದರೆ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇರುತ್ತೆ ಇದು. ನಾವು ನಮಗೆ ಗೋಲ್ಡೆಲ್ಲ ಮಾಡಿಸ್ಕೊಳಕ್ಕಾಗಲ್ಲಲ್ವ, ಅದ್ರ ಬದಲಿಗೆ ಈ ಥರ ತೊಗೊಂಡು ಇಟ್ಕೊಂಡ್ರೆ ಆರಾಮಾಗಿ ಎಲ್ಲ ಫಂಕ್ಷನ್ಗೂ ಹಾಕ್ಕೊಬೋದು. ತುಂಬ ಯೂಸ್ ಆಗುತ್ತೆ ಇದು ಕಾಸಿನ ಸರ ಎಲ್ಲ. ಹಾಗಾಗಿ ನಾನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಈ ಸರ ಹೇಳಬೇಕಂದ್ರೆ ತುಂಬ ಲುಕ್ಕಾಗಿದೆ, ತುಂಬ ಬ್ಯೂಟಿಫುಲ್ಲಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಪೆಂಡೆಂಟ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ ಅಷ್ಟು ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಇದನ್ನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಾವು ನೆಕ್ಕಿಗಾದರೂ ಹಾಕ್ಬೋದು, ಇಲ್ಲ ಡೌನ್ ಮಾಡಿ ನಾವು ಲಾಂಗ್ ಆದರೂ ಮಾಡ್ಕೋಬೋದು. ಸ್ಯಾರಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಲುಕ್ಕಾಗಿ ಕಾಣುತ್ತೆ. ಫಂಕ್ಷನ್ಗಳಿಗೆ, ಮದುವೆ ಇರಲಿ, ಏನೇ ಫಂಕ್ಷನ್ ಇರಲಿ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಅಲ್ಲ. ಈಗ ನೆಕ್ಸ್ಟ್ ಈ ಸರ ಅಂತೂ ವಾವ್, ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಸರ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬೈತಲೆ ಬಟ್ಟಿದೆ, ಇಯರಿಂಗ್ಸು ಡಬಲ್ ಸರ ಇದೆ ಇದು, ಲಾಂಗ್ ಒಂದು ಶಾರ್ಟ್ ಒಂದು ಸರ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದು ನೀಟಾಗಿ ಆ ಗ್ರೀನ್ ಆ್ಯಂಡ್ ರೆಡ್ ವೈಟ್ ಕೂರಿಸಿದ್ದಾರೆ ಅರಳು, ತುಂಬ ಚೆನ್ನಾಗಿದೆ. ಹೆವಿ ಹೆವಿ ವರ್ಕ್ ಇದೆ, ಹಾಗಾಗಿ ತುಂಬ ಚೆನ್ನಾಗಿದೆ. ಫಂಕ್ಷನ್ಗಿರ್ಬೋದು, ಏನೇ ಫಂಕ್ಷನ್ಗಾದರೂ ತುಂಬ ಚೆನ್ನಾಗಿ ಕಾಣುತ್ತಲ್ಲ. ಮದುವೆ ಫಂಕ್ಷನ್ಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪ್ರೈಸು ಏನು ಜಾಸ್ತಿ ಇಲ್ಲ, ಕಡಿಮೆ ಇದೆ, ತುಂಬ ಚೆನ್ನಾಗಿದೆ. ಒಮ್ಮೆ ನೋಡಿ ನಿಮಗೆ ಗೊತ್ತಾಗುತ್ತೆ, ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಹೇಗಿದೆ ಅಂತ. ಈಗ ಚಿಕ್ಕದು ತೆಗೆದುಬಿಟ್ಟು ದೊಡ್ಡದು ಒಂದೇ ಹಾಕ್ಕೊಂಡು ನೋಡಿ ಒಂದು ಸರಿ, ಗೊತ್ತಾಗತ್ತೆ ನಿಮಗೆ. ನೋಡಿ ಚಿಕ್ಕದಿಲ್ಲ ಅಂದ್ರೂ ದೊಡ್ಡದು ಒಂದು ಲಾಂಗ್ ಇದ್ದರೆ ಸಾಕು, ಏಕೆಂದರೆ ಆ ಥರ ಚೆನ್ನಾಗಿ ಕಾಣುತ್ತೆ. ಈ ಜ್ಯುವೆಲರಿ ಅಂತೂ ವಾವ್, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಡಬಲ್ ಸೆಟ್ ಬರುತ್ತೆ, ನೆಕ್ಕಿಗೆ ಮತ್ತು ಲಾಂಗ್ ಒಂದು ಬರುತ್ತೆ, ಮತ್ತು ಇಯರಿಂಗ್ಸು ಮತ್ತು ಸೊಂಟಕ್ಕೆ ಡಾಬ್ ಬರುತ್ತೆ ಇದರಲ್ಲಿ, ಬೈತಲೆ ಬಟ್ ಬರಲ್ಲ, ಸೊಂಟಕ್ಕೆ ಡಾಬ್ ಬರುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಇಯರಿಂಗ್ಸ್ ಎಲ್ಲ ಲುಕ್ಕಾಗಿದೆ ಒಂಥರ. ಆ ಪಲ್ಸ್ಗಳೆಲ್ಲ ಇದೆಯಲ್ಲ, ಆ ಮುತ್ತುಗಳು ಅವೆಲ್ಲ ಎಷ್ಟು ಚೆನ್ನಾಗಿ ಕೂತ್ಕೊಳ್ತವೆ ಅಂದರೆ ತುಂಬ ಚೆನ್ನಾಗಿ ಕೂತಿರ್ತವೆ. ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಈ ಥರ ಎಷ್ಟು ಚೆನ್ನಾಗಿ ನಾನು ವೇರ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ವಾವ್, ಇಯರಿಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಇಯರಿಂಗ್ಸು. ಫೇಸ್ ದೊಡ್ಡ ದಪ್ಪಕ್ಕಿರೋರಿಗೆ, ಅಗಲ ಇರೋರಿಗೆ ಇಯರಿಂಗ್ಸು ಈ ಜ್ಯುವೆಲರಿ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ನಾನು ವೇರ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ.
ಲಾಂಗ್ ಆಗಲಿ ಶಾರ್ಟ್ ಆಗಿರಲಿ ಎರಡೂ ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಬ್ಯೂಟಿಫುಲ್ಲಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಸೆಟ್ಟು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹೇಗೆ ಕಾಣ್ತೈತೆ ಅಂತ ನೀವು ನಮಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಹಂಗೆ ಹೋಗಬೇಡಿ, ಲೈಕ್ ಮಾಡಿ. ಲೈಕ್ ಮಾಡದೆ ಹಾಗೆ ಹೋಗಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಇನ್ನೂ ಹೆಚ್ಚು ವಿಡಿಯೋ ಮಾಡ್ತೀನಿ. ನೋಡಿ, ಇದ್ರ ಜೊತೆ ನೆಕ್ಸ್ಟು ಸೊಂಟು ಡಾಬ್ ಕೊಟ್ಟಿದ್ದಾರೆ. ಡಾಬ್ ಎಷ್ಟು ಚೆನ್ನಾಗಿದೆ ಅಂತ. ಡಾಬು ಅಷ್ಟೇ ಗ್ರ್ಯಾಂಡಾಗಿದೆ. ಒಂದು ಎಷ್ಟು ಚೆನ್ನಾಗಿದೆ ಡಾಬ್ ಅಂದರೆ ತುಂಬ ಚೆನ್ನಾಗಿದೆ. ಆ ಡಾಬ್ ಇದೆಯಲ್ಲ, ಅದರಲ್ಲಿ ವರ್ಕ್ ಅಷ್ಟೇ, ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ನೀಟಾಗಿ ಕೂರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವಾವ್, ಅಗಲವಾಗಿದೆ, ನೀಟಾಗಿ ಚೆನ್ನಾಗಿ ಕಾಣುತ್ತೆ ನಮಗೆ. ಅಷ್ಟು ಚೆನ್ನಾಗಿದೆ ಅಲ್ಲ ಡಾಬೆಲ್ಲ. ಈಗ ನೆಕ್ಸ್ಟ್ ಇದು ಬಂದು ಬ್ರಾಸ್ಲೈಟು ಕೈಗೆ ಹಾಕೊಳ್ಳೋಕ್ಕೆ. ನಮ್ಮ ಹತ್ರ ಈಗ ಚಿನ್ನದೇ ತೊಗೋಬೇಕು ಅಂತ ದುಡ್ಡಿರಲ್ಲ ಅಲ್ವಾ, ಈ ಥರದ್ದು ತೊಗೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ, ನಮಗೂ ಇಷ್ಟ ಆಗುತ್ತೆ ಹಾಕೊಳ್ಳೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಕೈಗೆ ಹಾಕ್ಕೊಂಡಾಗ ಎಷ್ಟು ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ. ಡಿಸೈನ್ ಚೆನ್ನಾಗಿದೆ. ಆ ಡಿಸೈನ್ ಆದರೂ ಅಷ್ಟೇ ಎಷ್ಟು ಲುಕ್ಕಾಗಿ ಚೆನ್ನಾಗಿ ಕಾಣ್ತಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ. ಈ ಜ್ಯುವೆಲರಿ ಅಂತೂ ಇಯರಿಂಗ್ಸು ತುಂಬ ಚೆನ್ನಾಗಿದೆ. ಅದು ಸಪ್ರೇಟ್ ಮಾಡ್ಕೋಬೋದು. ಅದು ಜುಮ್ಕ ಥರ ಇದೆಯಲ್ಲ ಅದನ್ನು ಬೇರೆ, ಮತ್ತು ಓಲೆ ಬೇರೆ ಮಾಡ್ಕೋಬೋದು. ಆ ಥರ ಆಪ್ಷನ್ ಇದೆ ಅದರಲ್ಲಿ. ಹಾಗಾಗಿ ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರಂತೂ ವಾವ್, ಚೆನ್ನಾಗಿ ಕಾಣುತ್ತೆ. ಸಿಂಪಲ್ಲಾಗಿದ್ದರೂ ಸಿಂಪ್ಲಾಗಿ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಇದಂತೂ ವಾವ್, ಹೇಳೋಕ್ಕೆ ಆಗಲ್ಲ, ಅಷ್ಟು ಲುಕ್ಕಾಗಿ ಕಾಣುತ್ತೆ ಈ ಜ್ಯುವೆಲರಿ. ಅಂದರೆ ಇದು ಮಾಟಿ ಅಂತೀವಿ. ಈ ಮಾಟಿ ಬಂದು ಸೈಡ್ ಮಾಟಿ 3 ಲೇಯರ್ಸ್ ಇದೆ. ಈ 3 ಲೇಯರ್ಸ್ ಇದೆಯಲ್ಲ, ಇದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ನಾವು ರೆಡಿ ಆದರೆ ತುಂಬ ಲುಕ್ಕಾಗಿ ಕಾಣುತ್ತೆ ನೋಡಿ. ನಾನು ಒಂದು ಸತಿ ಓಲೆ ಜೊತೆ ಹಾಕಿ ತೋರಿಸ್ತೀನಿ, ಇಯರಿಂಗ್ ಜೊತೆ ಹಾಕಿ, ಹಾಗೆ ಗೊತ್ತಾಗಲ್ಲ. ಇಯರಿಂಗ್ ಜೊತೆ ಹಾಕಿ ನೋಡಿ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಮದುವೆ ಇರ್ಬೋದು, ಫಂಕ್ಷನ್ ಇರ್ಬೋದು, ಏನೇ ಫಂಕ್ಷನ್ ಇರಲಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಮಗೆ ಫೇಸಿಗೆ. ಹಾಗಾಗಿ ತುಂಬ ಚೆನ್ನಾಗಿದೆ ನೋಡಿ. ನಾವು ಯಾವ ಥರ ಬೇಕಾದರೂ ಹಾಕ್ಕೋಬೋದು. ನಾವು ಗಂಟು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಹೇರ್ ಬಿಟ್ಟರೂ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮ ಫೇಸ್ಗೆ ತುಂಬ ಲುಕ್ಕಾಗಿ ಕಾಣುತ್ತೆ ಇದು ಮಾಟಿ. ಹಾಗಾಗಿ ತುಂಬ ಚೆನ್ನಾಗಿದೆ ಅಲ್ಲ. ನೆಕ್ಸ್ಟ್ ಒನ್ ಬಂದು ಇದು ತಾಲಿ ಸರ ಥರ ಇದೆ, ಮಾಂಗಲ್ಯ ಸರ ಥರ. ಆದರೆ ಇದು ಮಾಂಗಲ್ಯ ಹಾಕಿಲ್ಲ, ಬೇರೆ ಪೆಂಡೆಂಟ್ ಕೊಟ್ಟಿದ್ದಾರೆ ಇದಕ್ಕೆ. ತುಂಬ ಚೆನ್ನಾಗಿದೆ.
ಈ ಪೆಂಡೆಂಟ್ ಇದೆಯಲ್ಲ, ಇದನ್ನು ತೆಗ್ದು ನಾವು ಮಾಂಗಲ್ಯ ಸರದ್ದು ತಾಳಿನೂ ಹಾಕ್ಕೊಬೋದು. ಇಲ್ಲ ನಮ್ಗೆ ಇದೇ ಥರ ಹಾಕ್ಕೊತೀನಿ ಅಂದರೆ ಇದೇ ಥರನೇ ಹಾಕ್ಕೊಬೋದು. ನಂದು ಇದೇ ಥರ ಹಾಕ್ಕೊಬೇಕು ಅಂತ ನಾನು ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಈ ಪೆಂಡೆಂಟೇ ಒಂಥರ ಲುಕ್ಕಾಗಿ ಕಾಣುತ್ತೆ ಇದಕ್ಕೆ, ಹಾಗಾಗಿ ಅದೇ ಥರ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಮಾಂಗಲ್ಯ ಹಾಕ್ಕೊಂಡ್ರೂ ಚೆನ್ನಾಗಿ ಕಾಣುತ್ತೆ, ಈ ಥರ ಇದ್ದರೂ ಚೆನ್ನಾಗಿ ಕಾಣುತ್ತೆ. ಎರಡೂ ಆಪ್ಷನ್ ಇದೆ. ತುಂಬ ಚೆನ್ನಾಗಿದೆ ಅಲ್ಲ, ಎಷ್ಟು ಲುಕ್ಕಾಗಿ ಕಾಣುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಬೇಕಂದರೆ ಬೈ ಮಾಡಿ, ನಾನು ಲಿಂಕ್ ಹಾಕಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಫೈನಲಿ ಎಲ್ಲ ಜ್ಯುವೆಲರ್ಸು ನೋಡಿದ್ರಲ್ಲ, ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ.
ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.